Welcome friends. ಮಗು ಆದ ಮೇಲೆ ತಾಯಿಯ ಬ್ರೈನ್ ಸ್ವಲ್ಪ ಬದಲಾಗುತ್ತದೆ. ತಾಯಿಗೆ ಮರೆವು ಶುರುವಾಗುತ್ತದೆ. ಇದನ್ನು ಮಾಮ್ ಬ್ರೈನ್ ಎಂದು ಕರೆಯುತ್ತಾರೆ. ರಿಸರ್ಚ್ ಪ್ರಕಾರ ನೆನಪಿಸಿಕೊಳ್ಳುವ ಪಾರ್ಟ್ ಮೆದುಳಿನಲ್ಲಿ ಚಿಕ್ಕದಾಗಿ, ಫೀಲಿಂಗ್ಸ್ ಮತ್ತು ಎಮೋಷನ್ ಪಾರ್ಟ್ ದೊಡ್ಡದಾಗುತ್ತದೆ. ಇದರಿಂದ ತಾಯಿಗೆ ಮಗುವಿನ ಮೇಲೆ ಹೆಚ್ಚು ಗಮನ ಕೊಡಲು ಸಾಧ್ಯವಾಗುತ್ತದೆ. ತಾಯಿಗೆ ಇದೇ ಕಾರಣದಿಂದ ಮರೆವು ಶುರುವಾಗಿ ತಮ್ಮ ಬಗ್ಗೆ ಚಿಕ್ಕ ವಿಷಯವನ್ನು ಕೆಲವೊಮ್ಮೆ ಮರೆಯುತ್ತಾರೆ. ಆದರೆ ಮಗುವಿನ ಬಗ್ಗೆ ಮತ್ತು ಮಗುವಿಗೆ ಬೇಕಾಗಿರುವುದರ ಬಗ್ಗೆ ಚೆನ್ನಾಗಿ ನೆನಪಿರುತ್ತದೆ. ಯಾಕೆಂದರೆ ತಾಯಿಯ ಬ್ರೈನ್ ಬೆಸ್ಟ್ ಮಾಮ್ ಆಗುವುದರಲ್ಲಿ ಬ್ಯುಸಿ ಇರುತ್ತದೆ. ಅಂತಹ ಹೆಣ್ಣು ಮಕ್ಕಳನ್ನು ಅರ್ಥ ಮಾಡಿಕೊಂಡು ಅವರು ನೀನು ಪದೇ ಪದೇ ಮರಿತೀಯಾ, ನಿನಗೆ ನೆನಪಿರೋದಿಲ್ವಾ ಅಂತ ದೂಷಿಸಬೇಡಿ. ಇದನ್ನು ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.